ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತದೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಚನ್ನರಾಯಪಟ್ಟಣ. ಕಣ್ಣು ತೊಂದರೆ ಇತ್ತು ಸ್ವಲ್ಪ ಸ್ವಲ್ಪ, ಕಣ್ಣೀಗ ಪರವಾಗಿಲ್ಲ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್ ಸರ್.
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್. ಕೈ, ಈ ಕೈ ಸಂಪೂರ್ಣವಾಗಿ?
ಫುಲ್ಲು.
ಈ ಕೈ ಮತ್ತೆ ಕಾಲು. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಗಿಡಮೂಲಿಕೆಯನ್ನು ಬಳಸಿ, ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಅನಾರೋಗ್ಯ ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ಅಂಥದ್ದೇ ಒಂದು ಅದ್ಭುತವಾದ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಇನ್ನೊಂದು ಕೇಳಿರ್ತಕ್ಕಂಥ ವಿಷಯ ಏನಂತಂದರೆ, ಪುಕ್ಸಟ್ಟೆ ಸಿಗೋ ಅಂಥ ಯಾವುದೇ ವಿಷಯಗಳು ಜನ ತಲೆ ಕಿವಿಗೊಡೋದಿಲ್ಲ. ಪುಕ್ಸಟ್ಟೆ ಅಂದರೆ ಫ್ರೀಯಾಗಿ ಸಿಗ್ತಕ್ಕಂಥದ್ರ ಬಗ್ಗೆ ನಂಬಿಕೆ ತುಂಬ ಕಡಿಮೆ ಜನಕ್ಕೆ. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೆ, ಓ ಲಕ್ಷಾಂತರ ರೂಪಾಯಿ, ಒಂದು 50,000 ಆಗುತ್ತೆ, 2 ಲಕ್ಷ ಆಗುತ್ತೆ ಅಂತಂದರೆ ಇಲ್ಲಿ ಸಂಪೂರ್ಣವಾಗಿ ಆರೋಗ್ಯದ ಸಮಸ್ಯೆ ಸರಿಯಾಗ್ತದೆ ಅನ್ನೋದು ಒಂದು ಜನಗಳ ನಂಬಿಕೆ. ಸ್ನೇಹಿತರೆ, ಪುರಾತನ ಕಾಲದಲ್ಲಿ ಬಂದು ಯಾವುದೇ ದೊಡ್ಡ ದೊಡ್ಡ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಸೌಲಭ್ಯಗಳು ನಮಗೆ ಇರ್ತಾ ಇರಲಿಲ್ಲ. ಆಗಿನ ಕಾಲದಲ್ಲಿ ಏನು ಮಾಡಿದ್ರು ಅಂತಂದರೆ, ಗಿಡಮೂಲಿಕೆಗಳನ್ನು ಬಳಸಿ, ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಅನಾರೋಗ್ಯದ ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದ ಒಂದು ವಿಷಯವನ್ನು ತಿಳ್ಕೊಂಡಿದ್ರು. ಅದನ್ನು ನಾವು ಮರೆತು ಮತ್ತೆ ಅದನ್ನು ಸಂಶೋಧನೆಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಯಾವ ವಿಷಯವನ್ನು ನಾವು ಮರ್ತಿದ್ದೀವಿ, ಆ ವಿಷಯವನ್ನು ಮತ್ತೆ ಸಂಶೋಧನೆ ಮಾಡಿ ತಿಳ್ಕೊಳ್ತಾ ಇದ್ದೀವಿ ಅಂತ. ಮತ್ತು ನಮಗೆ ಪರಿಚಯ ಇರತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಮತ್ತು ಮನೇಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಇದುವರೆಗೆ ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಇವತ್ತು ಲಿವರ್ನ ಸಮಸ್ಯೆ ಬಗ್ಗೆ, ಲಿವರ್ನ ಸಮಸ್ಯೆ ಬರೋದಕ್ಕೆ ನೂರಾರು ಕಾರಣಗಳಿದ್ದಾವೆ ಸ್ನೇಹಿತರೆ, ಸಾವಿರಾರು ಕಾರಣಗಳಿದ್ದಾವೆ ಲಿವರ್ನ ಸಮಸ್ಯೆ ಬರೋದಕ್ಕೆ. ಈ ಸಮಸ್ಯೆ ಏನಕ್ಕೆ ಬಂತು ಅನ್ನೋದ್ರ ಬಗ್ಗೆ ಚಿಂತೆ ಮಾಡದೆ ಲಿವರ್ನ ಸಮಸ್ಯೆ ಇರ್ತಕ್ಕಂಥವ್ರಿಗೂ, ಫ್ಯಾಟಿ ಲಿವರ್ ಇದೆ, ಮತ್ತು ಲಿವರ್ನಲ್ಲಿ ಕೆಲವರಿಗೆ ಇನ್ಸ್ಪೆಕ್ಷನ್ ಆಗ್ತಕ್ಕಂಥದ್ದು, ಮತ್ತು ಅವಾಗವಾಗ ನೋವು ಬರ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳಿಗೂ ತುಂಬ ಸರಳವಾದ ಮತ್ತು ಯಾವುದೇ ಖರ್ಚಿಲ್ಲದೆ, ನೀವು ಲಕ್ಷಾಂತರ ರೂಪಾಯಿ ಹೋಗಿ ಖರ್ಚು ಮಾಡ್ತಕ್ಕಂಥ ಸಮಸ್ಯೆ ಇಲ್ಲ. ಈ ಯಾವುದೇ ಖರ್ಚಿಲ್ಲದೆ ಅರಿವೆ ಸೊಪ್ಪು, ಈ ಹಳ್ಳಿ ಪ್ರದೇಶಗಳಲ್ಲಿ ಕೇಳಿರ್ತಾರೆ ಕೀರೆ ಸೊಪ್ಪು ಅಂತ ಹೇಳ್ಬಿಟ್ಟು. ಈ ಕೀರೆ ಸೊಪ್ಪನ್ನು ಚೆನ್ನಾಗಿ ತಂದು ಶುದ್ಧವಾದ ನೀರಿನಲ್ಲಿ ತೊಳೆದು ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಈ ಅರಿವೆ ಸೊಪ್ಪನ್ನ ತಂದು ಅವಾಗಲೇ ಕುಯ್ದು, ಇಲ್ಲಿ ಬೇಳೆ ಬೇಯ್ತಾ ಇರುತ್ತೆ, ಅವಾಗಲೇ ಅರಿವೆ ಸೊಪ್ಪನ್ನು ತಂದು ಕುಯ್ದು ಸಾಂಬಾರನ್ನ ಮಾಡಿ ತಿನ್ನೋವಂಥ ಒಂದು ಪದ್ಧತಿ ಬಂದು ಹಳ್ಳಿ ಪ್ರದೇಶಗಳಲ್ಲಿ ಇದೆ. ಎಲ್ಲರೂ ಪ್ರತಿಯೊಂದು ಮನೆಯ ಹಿಂಭಾಗದಲ್ಲಿ ಅರಿವೆ ಸೊಪ್ಪನ್ನು ಹಾಕಿರ್ತಾರೆ, ಕೀರೆ ಸೊಪ್ಪನ್ನು ಹಾಕಿರ್ತಾರೆ. ಆದರೆ ನಮ್ಮ ಪಟ್ಟಣ ಪ್ರದೇಶಗಳಲ್ಲಿ ನಮಗೆ ಅರಿವೆ ಸೊಪ್ಪು ಸಿಗಬೇಕಾದ್ರೆ ಅದು ಕತ್ತರಿಸಿ ನಮಗೆ ಬರಬೇಕಾದ್ರೆ ಒಂದು 3 ದಿವಸ ಆಗುತ್ತೆ ಸ್ನೇಹಿತರೆ. ಅದು ಕಟ್ಟಾಗಿ ನಾವು ತಿನ್ನಲಿಕ್ಕೆ ಒಂದು 3 ದಿವಸ ಆಗುತ್ತೆ. ಈ ಒಂದು ಸಮಸ್ಯೆಯಿಂದ ನಾವು ಸಮಸ್ಯೆನ ಎದುರಿಸ್ತಾ ಇದ್ದೀವಿ ಸ್ನೇಹಿತರೆ. ಅರಿವೆ ಸೊಪ್ಪು ಇಲ್ಲ ಅಂತಂದರೆ ಪುನರ್ನವ ಅಂತ ಹೇಳ್ಬಿಟ್ಟು ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ಚೆನ್ನಾಗಿ ಶುದ್ಧವಾದ ನೀರಿನಲ್ಲಿ ತೊಳೆದು ಅದರ ಜೊತೆಗೆ ಶುದ್ಧವಾದ ಜೇನುತುಪ್ಪವನ್ನು ಬೆರೆಸಿ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದರ ರಸವನ್ನು ಸೇವಿಸ್ತಾ ಬಂದರೆ 100ಕ್ಕೆ 100% ಲಿವರ್ನಲ್ಲಿ ಇರ್ತಕ್ಕಂಥ ಸಮಸ್ಯೆ ಪರಿಹಾರವಾಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಒಂದು ಮನೆಮದ್ದನ್ನು ಬಳಸಿ ಸಮಸ್ಯೆ ಇರ್ತಕ್ಕಂಥವ್ರು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಬಸವನಹಳ್ಳಿ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿರ್ತೀರಾ, ಕುಡಿತದ ಚಟದಿಂದ ಯಾರು ಹೊರಗಡೆ ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳೋರಿಗೆ, ಮತ್ತು ಕಣ್ಣಿನ ಪೊರೆ, ದೂರದೃಷ್ಟಿದೋಷ ಮತ್ತು ಹತ್ತಿರದ ದೃಷ್ಟಿದೋಷ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದೀರಾ ಇಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅತಿ ಅದ್ಭುತವಾದ ಗಿಡಮೂಲಿಕೆಗಳ ಪರಿಚಯ ನಾನು ನಿಮಗೆ ಮಾಡಿಕೊಡ್ತೀನಿ. ಮತ್ತು ಮನೆ ಮದ್ದುಗಳನ್ನು, ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಮನೆ ಮದ್ದನ್ನು ಮಾಡಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸರಳವಾದ ಮತ್ತು ಸಂಕ್ಷಿಪ್ತವಾದ ಮಾಹಿತಿಯನ್ನು ಯಾವುದೇ ಖರ್ಚಿಲ್ಲದೆ ಮತ್ತು ತುಂಬ ಕಡಿಮೆ ಖರ್ಚಿನಲ್ಲಿ ಸಮಸ್ಯೆಯನ್ನು ಸರಿ ಮಾಡ್ಕೊಳ್ಳೋದು ಹೆಂಗೆ ಅಂತ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.